ಜೋರಾಯ್ತು ಮಳೆ ಪೊಜ್ಜಣಿಂತು. ಕಾಪಿ ತೋಟತ್ಲು ಪಣ್ಣು ಚೆಕ್ಕೆರೆ ಗ್ಯಾನ ಬಾತು. ನಾ ಕೇಟ ಅವ್ಯನ, ಅವ್ಯ ಬರ್ಕೆ ಚೆಕ್ಕೆ ಕೊಜ್ಜ ಬಾತೆಂಗಿ ನಾಕ್ ಕೂಲೆ ಪುಟ್ಟು ಮಾಡಿ ತಪ್ಪ್ಯಾ ಅಂದ್. ಅದಂಗ ಅವ್ಯ ಎಂಚಿ, ಆಕು ಕುನ್ನಿ, ಚೆಕ್ಕೆರ ಕೂಡೆ ಕೂವಲೆ ಎಲೆಯೋ ಬಾಳೆ ಎಲೆಯೋ ನೆರ್ಕೆಂಡ್ ಬಾ ಅಂದ್. ಕೊಡೆನ ಪುಡ್ಚಂಡು ತೋಟತ್ರ ಒಳಕ್ ನಾನು ಪಿನ್ನ ಚುಬ್ರ ಪೋಚಿ. ಅಲ್ಲಿ ಬಲ್ಯ ಪಣ್ಣಾನ ಚೆಕ್ಕೆ ಕೊಜ್ಜ ಬಾತ್. ಚೆಕ್ಕೆರ ಕೂಡೆ ಬಾಳೆ ಎಲೆಯೂ ಎಡ್ತ ಬಾತ್. ಚುಬ್ರ ಚೆಕ್ಕೆನ ಕೆತ್ತೋಕ್ ಶುರು ಮಾಡ್ಚಿ. ಚೆಕ್ಕೆನ ಕೆತ್ತಿದಾನದು ನಾನು ಅವ್ಯ ಚೊಳೆ ಒಪ್ಪುಚಿ. ಚೆಕ್ಕೆರ ಚೊಳೆನ ಅವ್ಯ ಚಾಯ್ತೆ ಕಡ್ದತ್. ಅವ್ಯ ಕೂಲೆ ಪುಟ್ಟಕ್ ತೆಂಗೆ ಚಾಯ್ಪ ಅಂದು ತೆಂಗೆನನು ಒಡ್ತಿ ತಿಟ್ಟತ್. ಅದಂಗ ನಂಗ ಚನ್ನ ಏಲಕ್ಕಿ ಪಿನ್ನ ಚನ್ನ ಉಪ್ಪು ಇಟ್ಟತ್. ಅದಂಡ ಕೂಡೆ ನಂಗ ಮುರ್ಚಿನಂತ ತೆಂಗೆನ ಇಟ್ಟತ್. ಇಕ್ಕ ನಂಗ ಅಕ್ಕಿ ತರಿ ಎಡ್ತಿತ್ತು ಇಟ್ಟಿತ್ತು ಚಾಯ್ತು ಮಿಕ್ಸ್ ಮಾಡಿ ಉಂಡು. ಈ ವಿಡಿಯೋ ನೋಟಿತಾನದು ನಿಂಗಳು ನಿಂಗಡ ಮನೇಲಿ ಕೂಲೆ ಪುಟ್ಟು ಮಾಡಿತ್ತು ಅದನ್ನ ತಿಂತು ಕಮೆಂಟ್ ಬಾಕ್ಸಲ್ಲಿ ನಿಂಗಡ ಅನುಭವನ ನಾಕೆಣ್ಣಿ. ನಾಕ್ ತುಂಬ ಖುಷಿಯಾಪ. ಇಕ್ಕ ಎಲ್ಲ ಸಾಮಗ್ರಿನ ನಿಂಗ ಚಾಯ್ತೆ ಮಿಕ್ಸ್ ಮಾಡಿಯೋಳಿ. ಅವ್ಯ ಎಲ್ಲ ಸಾಮಗ್ರಿನ ಚಾಯ್ತೆ ಮಿಕ್ಸ್ ಮಾಡಿತ್ತು. ನೋಟಿ ಹೆಚ್ಚು ಚಾಯ್ತೆ ಮಿಕ್ಸ್ ಆಯ್ತು. ಇಕ್ಕ ನಂಗ ಮಣ್ಣಂತ ಬಂದನ ಚಾಯ್ತೆ ಮುಚ್ಚಿತ್ತು ಸೈಡ್ಲು ಬೆಕ್ಕೊಂಡು. ಇಕ್ಕ ನಂಗ ಕೊಜ್ಜ ಬಂದ ಬಾಳೆ ಎಲೆನ ತಿತ್ತಲು ಚಾಯ್ತೆ ಬಾಟಿಯೊಂಡು. ನಿಂಗ ಕೆಚ್ಚ ಕೂಲೆ ಪುಟ್ಟು ಬೋಂಡು ಅಚ್ಚ ಎಲೆನ ನಿಂಗ ಬಾಟಿಯೊಳಿ. ಇನ್ನನೆ ಎಲೆನ ಚಾಯ್ತೆ ಬಾಟಿಚೆಂಗಿ ಕೂಲೆ ಪುಟ್ಟು ತುಂಬ ಚಾಯ್ತೆ ಬಪ್ಪ. ಇಕ್ಕ ನಂಗ ಬಾಟ್ನಂತಹ ಎಲೆಕ್ ಚೆಕ್ಕೆರ ಬಂದತ್ನ ಇಟ್ಟಿತ್ತು ಸ್ಯಾಕಲತ್ಲು ಚಾಯ್ತೆ ಬೇವಕ್ ಬೆಕ್ಕೊಂಡು.
ಇಕ್ಕ ನಂಗ ಇದನ್ನ ಸ್ಯಾಕಲತ್ರ ಒಳಲ್ ಬೆಚ್ಚಿತ್ತು ಒಂದೊಂದಾಯ್ತು ಅಟ್ಟೆಂಡ್ ಬಕ್ಕೊಂಡು. ನಿಂಗಕ್ಕ ಈ ಕೂಲೆ ಪುಟ್ಟರ ವಿಡಿಯೋ ಇಷ್ಟ ಆಯ್ನುಂಡೆಂಗಿ ಒರ್ ಸಬ್ಸ್ಕ್ರೈಬ್ ಪಿನ್ನ ಲೈಕ್ ಪಿನ್ನ ಶೇರ್ ಮಾಡಿ. ಇನ್ನೂ ಇಂತಹ ರೆಸಿಪೀಸ್ಗೆ ನಿಂಗೆ ಸಬ್ಸ್ಕ್ರೈಬ್ ಪಿನ್ನ ಬೆಲ್ ಐಕನ್ ಪ್ರೆಸ್ ಮಾಡ್ಚಿಂಗಿ ನಿಂಗಕ್ಕೆ ನೋಟಿಫಿಕೇಶನ್ಸ್ ಕಿಟ್ವಾ. ಇಕ್ಕ ಕೂಲೆ ಪುಟ್ಟನ ಅಟ್ಟಿತಾನದು ಸ್ಯಾಕಾಲತ್ನ ಮುಚ್ಚಿತ್ತು ಒಲೆರ ಮೇಲೆ ಬೆಚ್ಚಿತ್ತು ಒರರೆ ಗಂಟೆ ಕೆತ್ತನ ವೇಟ್ ಮಾಡಿತಾಂದು ನಂಗೆ ಬಿಸಿ ಬಿಸಿ ಕೂಲೆ ಪುಟ್ಟು ಕಿಟ್ಟುವ. ನೋಟಿ, ಕೂಲೆ ಪುಟ್ಟು ಚಾಯ್ತು ಬೆಂಜಿತ್ತು ಪೊಗೆದಾಟೆ ಉಂಡು. ಇಕ್ಕ ನಂಗಡ ಕೂಲೆ ಪುಟ್ಟು ರೆಡಿ ಆಯ್ತು. ಬಿಸಿ ಬಿಸಿ ಆಯ್ತು ಸೂಪರ್ ಟೇಸ್ಟಿ ಸ್ವೀಟಾನ ಚಕ್ಕೆರ ಕೂಲೆ ಪುಟ್ಟು. ಕೂಲೆ ಪುಟ್ಟರ ವಿಡಿಯೋ ನಿಂಗಕ್ಕೆ ಇಷ್ಟ ಆಯ್ತು ನಿಂಗೆ ಲೈಕ್, ಶೇರ್, ಕಮೆಂಟ್ ಪಿನ್ನ ಸಬ್ಸ್ಕ್ರೈಬ್ ಮಾಡಿ. ಪಿನ್ನ ಈ ವಿಡಿಯೋನ ಅಪೊಚ್ಚಕ್ಕೆ ಶೇರ್ ಮಾಡಿತ್ತು ಎಲ್ಲರೂ ಮನೇಲಿ ಕೂಲೆ ಪುಟ್ಟು ಮಾಡಿತ್ತು ಟೈಪ್ ಮಾಡಿ ಕಮೆಂಟ್ ಬಾಕ್ಸ್ಲು. Thank you.